ಹಾಯ್ ಫ್ರೆಂಡ್ಸ್, ನನ್ನ ತೋಟಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಈಗ ನೀವು ಈ ವಿಡಿಯೋನಲ್ಲಿ ನೋಡ್ತಾ ಇರುವಂತಹ ಗಿಡ ವೆರಿಗೇಟೆಡ್ ಅರೇಲಿಯಾ ಗಿಡ. ಇದು ಒಂದು ಸುಂದರವಾದಂತಹ ಆರ್ನಮೆಂಟಲ್ ಗಿಡ, ಬಹಳ ಸುಲಭವಾಗಿ ಬೆಳೆಯುವಂತಹ ಗಿಡ ಇದು. ಹಾಗಾಗಿ ಹೊಸದಾಗಿ ಗಾರ್ಡನಿಂಗ್ ಪ್ರಾರಂಭ ಮಾಡುವವರಿಗಂತೂ ಇದು ಬಹಳ ಸರಳ ಮತ್ತು ಈಸಿಯಾಗಿ ಬೆಳೆಸಬಹುದು. ಈ ಗಿಡವನ್ನು ಮನೆಯ ಒಳಾಂಗಣದಲ್ಲೂ ಕೂಡ ಬೆಳೆಸಬಹುದು. ಅರೇಲಿಯಾ ಗಿಡದಲ್ಲಿ ಬಹಳ ವೆರೈಟೀಸ್ ಇದೆ. ಇದರಲ್ಲಿ ಚಿಕ್ಕ ಎಲೆ ಮತ್ತು ದೊಡ್ಡ ಎಲೆಗಳು ಕೂಡ ಇರುತ್ತೆ. ಎಲೆಗಳು ಸಂಪೂರ್ಣ ಹಸಿರು ಕಲರ್ ಆಗಿರುತ್ತೆ ಅಥವಾ ಬಿಳಿ ಮತ್ತು ಹಸಿರು ಕಲರ್ ಮಿಕ್ಸ್ ಆಗಿರುತ್ತೆ. ನೋಡಿ, ನನ್ನ ಹತ್ರ ಈ ಎರಡು ವೆರೈಟಿ ಗಿಡಗಳು ಇದೆ. ಇದರ ಎಲೆಗಳು ಸ್ವಲ್ಪ ಕರ್ಲಿ ಕರ್ಲಿ ಹಾಗೆ ಇರೋ ಹಾಗೆ ಕಾಣಿಸುತ್ತೆ. ಈ ಗಿಡ ಸ್ವಲ್ಪ ಎತ್ತರಕ್ಕೂ ಕೂಡ ಬೆಳೆಯುತ್ತೆ, ಅಂದರೆ 4 ಅಡಿಗಳಷ್ಟು ಉದ್ದ ಬೆಳೆಯುತ್ತೆ. ಈ ಗಿಡ ಸೆಮಿ ಶೇಡೆಡ್ ಬ್ರೈಟ್ ಲೈಟ್ನಲ್ಲಿ ಬೆಳೆಯುವಂಥದ್ದು. ಡೈರೆಕ್ಟಾಗಿ ಬಿಸಿಲಿನಲ್ಲಿ ಗಿಡವನ್ನು ಇಡಬಾರ್ದು, ಸ್ವಲ್ಪ ಬಿಸಿಲಿದ್ರೆ ಸಾಕು, ಪರವಾಗಿಲ್ಲ. ಇದಕ್ಕೆ ನೆರಳು ಮತ್ತು ಹ್ಯುಮಿಡಿಟಿ ಚೆನ್ನಾಗಿದ್ದರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಬೇಸಿಗೆ ಕಾಲದಲ್ಲಿ ಗಿಡವನ್ನು ನೆರಳಿನಲ್ಲಿ ಇಡಬೇಕು. ಯಾಕೆ ಅಂದರೆ ಬಿಸಿಲಿನ ತೀಕ್ಷ್ಣತೆ ಹೆಚ್ಚಿದ್ರೆ ಗಿಡದ ಎಲೆಗಳು ಸುಟ್ಟೋಗುತ್ತೆ. ಪಾಟಿಂಗ್ ಮಿಕ್ಸ್ ಬಗ್ಗೆ ಹೇಳೋದಾದರೆ, ಪಾಟಿಂಗ್ ಮಿಕ್ಸ್ ತಯಾರು ಮಾಡುವಾಗ ಮಣ್ಣು, ಕೋಕೋಪೀಟ್ ಮತ್ತು ಕಾಂಪೋಸ್ಟನ್ನು ಸಮ ಪ್ರಮಾಣದಲ್ಲಿ ಹಾಕಬೇಕು. ಇದರ ಜೊತೆಗೆ ಕಡಲೆಕಾಯಿ ಸಿಪ್ಪೆ ಇದ್ದರೆ ಅಥವಾ ರೈಸ್ ಹಸ್ಕ್ ಇದ್ದರೆ ಅದನ್ನು ಕೂಡ ಮಣ್ಣಿಗೆ ಮಿಕ್ಸ್ ಮಾಡಬಹುದು. ಭತ್ತದ ಹೊಟ್ಟನ್ನು ಹಾಕಿದ್ರೆ ಗಿಡಕ್ಕೆ ಬೇಕಾದಂತಹ ಪೋಷಕಾಂಶಗಳು ಸಿಗುತ್ತೆ. ಈ ಗಿಡ ಸೆಮಿ ಶೇಡ್ನಲ್ಲಿ ಬೆಳೆಯೋದ್ರಿಂದ ಪ್ರತಿದಿನ ನೀರು ಹಾಕುವಂತಹ ಅವಶ್ಯಕತೆ ಇಲ್ಲ. ಮೇಲಿನ ಮಣ್ಣು ಡ್ರೈ ಆದಾಗ ಮಾತ್ರ ನೀರನ್ನು ಹಾಕಬೇಕು. ಫರ್ಟಿಲೈಸರ್ ಬಗ್ಗೆ ತಿಳಿಸೋದಾದರೆ ಯಾವುದಾದರೂ ಸಾವಯವ ಗೊಬ್ಬರವನ್ನು ಹಾಕ್ಬೋದು. ನಾನು ಎಪ್ಸಮ್ ಸಾಲ್ಟನ್ನು ತಿಂಗಳಿಗೊಮ್ಮೆ ಹಾಕ್ತೀನಿ. 1 ಲೀಟ್ರ್ ನೀರಿಗೆ 1 ಸೂಮ್ ಎಪ್ಸಮ್ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಹಾಕಬಹುದು. ಅಥವಾ ಅಕ್ಕಿ ಮತ್ತು ಬೇಳೆಯನ್ನು ತೊಳೆದಂತಹ ನೀರನ್ನು ಸಹ ವಾರಕ್ಕೊಮ್ಮೆ ಹಾಕಿದ್ರೆ ಸಾಕು, ಗಿಡ ಚೆನ್ನಾಗಿ ಬೆಳೆಯುತ್ತೆ. ಈ ಗಿಡವನ್ನು ಕಟ್ಟಿಂಗ್ನಿಂದನೂ ಕೂಡ ಬೆಳೆಸಬಹುದು ಅಥವಾ ರೀಪಾಟ್ ಮಾಡುವಾಗ ರೂಟ್ಸ್ ಡಿವಿಷನ್ ಮೂಲಕ ಕೂಡ ಹೊಸ ಗಿಡಗಳನ್ನು ನಾವು ಬೆಳೆಸ್ಕೊಳ್ಬಹುದು. ಅಲ್ಲದೇ ಈ ಗಿಡದ ಪಕ್ಕದಲ್ಲೇ ಸಣ್ಣ ಸಣ್ಣ ಗಿಡಗಳು ಹುಟ್ಕೊಳ್ತವೆ. ಅದನ್ನು ಕೂಡ ಸಪ್ರೇಟ್ ಮಾಡೋ ಮೂಲಕ ನಾವು ಹೆಚ್ಚು ಗಿಡಗಳನ್ನು ಬೆಳೆಸಬಹುದು. ಈ ಗಿಡವನ್ನು ಪ್ರೌನಿಂಗ್ ಮಾಡಬೇಕು. ಟ್ರಿಮ್ ಮಾಡಿದ್ರೆ ಗಿಡಕ್ಕೆ ಒಳ್ಳೆ ಶೇಪನ್ನು ಕೊಡಬಹುದು ಮತ್ತು ಗಿಡ ಬಹಳ ಆರೋಗ್ಯಕರವಾಗಿಯೂ ಕೂಡ ಬೆಳೆಯುತ್ತೆ. ಹೀಗೆ ನೀವು ಕೂಡ ಈ ಟಿಪ್ಸನ್ನು ಫಾಲೋ ಮಾಡಿದ್ರೆ ಅರೇಲಿಯಾ ಗಿಡವನ್ನು ನೀವು ಕೂಡ ನಿಮ್ಮ ಗಾರ್ಡನ್ನಲ್ಲಿ ಬೆಳೆಸಬಹುದು. Thanks for watching. ಗಿಡವನ್ನು ಬೆಳೆಸಿ, ನಾಡನ್ನು ಉಳಿಸಿ.